ಉತ್ತರ ಕರ್ನಾಟಕದಾಗ ಇಂಥ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ನೀವು ಎಲ್ಲಿಯಾದರೂ ಕೇಳಿದ್ದೀರಾ? ಹಾಯ್ ಹಲೋ ಫ್ರೆಂಡ್ಸ್, UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮುಂದೆ ಬರ್ತಕ್ಕಂತಹ 55 HPಯ ಟ್ರ್ಯಾಕ್ಟರ್ ಜಗ್ಗುವ ಅತಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂತಹ 55 HPಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ತಂದಿದ್ದೀವಿ. ದೊಡ್ಡದಂದರೆ ಅಷ್ಟು ಇಷ್ಟು ದೊಡ್ಡದಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ಉತ್ತರ ಕರ್ನಾಟಕದಾಗ ಇಂಥ ದೊಡ್ಡ ಕಣ ಎಲ್ಲಿ ನಡೆದಿಲ್ಲ, ಇನ್ನು ಮುಂದೆ ನಡೀತಿರಬಹುದು ಫ್ರೆಂಡ್ಸ್. ಟೋಟಲ್ ಬಹುಮಾನ ಇಲ್ಲಿ 2 ಲಕ್ಷ 2.5 ಲಕ್ಷಕ್ಕಿಂತ ಮೇಲೆ ಇದೆ ಫ್ರೆಂಡ್ಸ್. ಅಂಥ ದೊಡ್ಡ ಕಣ ಎಲ್ಲಿದೆ, ಯಾವಾಗಿದೆ ಮತ್ತು ಯಾವ ತಾರೀಕಿನಂದಿದೆ ಮತ್ತು ಬಹುಮಾನ ಎಷ್ಟಿದೆ ಮತ್ತು ಇಲ್ಲಿ ಯಾವ ಯಾವ ಬಹುಮಾನಗಳಿದೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಏನಾದರೂ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಎರಡು ಬೈಕ್ಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ಹಾಗೂ ದ್ವಿತೀಯ ಬಹುಮಾನ ಎರಡು ಬೈಕ್ಗಳನ್ನು ಇಟ್ಟಿದ್ದಾರೆ. ಅವು ಯಾವ ಬಹುಮಾನ ಮತ್ತು ಇನ್ನೂ ಎರಡು ಬಹುಮಾನಗಳನ್ನು ಇಟ್ಟಿದ್ದಾರೆ, ನಗದು ಬಹುಮಾನವನ್ನು ಇಟ್ಟಿದ್ದಾರೆ. ಟೋಟಲ್ 4 ಬಹುಮಾನಗಳನ್ನು ಇಟ್ಟಿದ್ದಾರೆ. ಯಾವ ಊರಲ್ಲಿದೆ ಎಂಬುದನ್ನು ನೋಡೋಣ ಬರ್ರಿ. ಭೀಮವಾದ ದಲಿತ ಸಂಘರ್ಷ ಸಮಿತಿ ರೀ ಬೆಂಗಳೂರು ಹಾಗೂ ಜಿಲ್ಲಾ ಸಮಿತಿ ಬಾಗಲಕೋಟೆ ಇವರ ವತಿಯಿಂದ ಶ್ರೀ ಪರಮಪೂಜ್ಯ ಜ್ಞಾನಪ್ಪಜ್ಜನವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಈ 55 HPಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಕರ್ನಾಟಕದಲ್ಲಿಯೇ ನಡಿಲಾರ್ದಂತಹ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಅತಿ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ ನೋಡೋದಾದರೆ ಇಲ್ಲಿ 19/8/2025ರಂದು ಈ ಕಣ ನಡೆಯಲಿದೆ ಫ್ರೆಂಡ್ಸ್. ಮತ್ತು ತಾಲೂಕು ಜಿಲ್ಲಾ ಬಾಗಲಕೋಟ್ ಬೇವೂರು ಗ್ರಾಮದಲ್ಲಿ ಈ ಕಣ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ತಾಲೂಕು ಜಿಲ್ಲಾ ಬಾಗಲಕೋಟ್, ಸ್ಥಳ ಬೇವೂರು ಗ್ರಾಮದಲ್ಲಿ 19/8/2025ರಂದು ಈ ಅತಿ ದೊಡ್ಡ ಮಟ್ಟದ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರವೇಶ ಫೀ ಬಂದುಬಿಟ್ಟು 3,500 ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ. ಹಾಗೂ ರೀ ಎಂಟ್ರಿಯ ಪ್ರವೇಶ ಫೀ 1500 ರೂಪಾಯಿ ರೀ ಎಂಟ್ರಿಯ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ. ಮತ್ತು ಇಲ್ಲಿ ಟೋಟಲ್ ಆಗಿ 4 ಬಹುಮಾನಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಬಹುಮಾನಗಳನ್ನು ನೋಡೋಣ. ಪ್ರಥಮ ಬಹುಮಾನ ಗ್ಲ್ಯಾಮರ್ OBD 125 CCಯ ಬೈಕ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಅತಿ ಕರ್ನಾಟಕದಲ್ಲಿಯೇ ಇಂಥ 125 CCಯ ಬೈಕ್ನ ಇಟ್ಟಿದ್ದು ಇದೇ ಪ್ರಥಮ. ಮತ್ತು ಇಲ್ಲಿ ಟೋಟಲ್ ಆಗಿ 2 ಬೈಕ್ಗಳನ್ನ ಇಟ್ಟಿದ್ದಾರೆ. ಇಲ್ಲಿವರೆಗೂ ಯಾವ ಕಣದಲ್ಲಿನೂ 2 ಬೈಕ್ನ ಇಟ್ಟಿದ್ದಿಲ್ಲ ಫ್ರೆಂಡ್ಸ್. ಒಂದು ಕಣದಲ್ಲಿ ಇಟ್ಟಿದ್ದರು, ಆ ಕಣ ಏನೋ ಎದರ ಸಂಬಂಧ ಆಗಿ ಅನಿವಾರ್ಯ ಕಾರಣದಿಂದಾಗಿ ಹೋದ ವರ್ಷ ಆ ಕಣ ನಡೀಲಿಲ್ಲ. ಅದು ಆದ ತಕ್ಷಣ ಇಟ್ಟಿರ್ತಕ್ಕಂಥ 2 ಬೈಕ್ಗಳ ಕಣ ಅಂದರೆ ಇದೇ ನಮ್ಮ ಬೇವೂರು ಗ್ರಾಮದಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ಗ್ಲ್ಯಾಮರ್ OBD 125 CCಯ ಪ್ರಥಮ ಬಹುಮಾನ ಬೈಕ್ನ ಇಟ್ಟಿದ್ದಾರೆ, ಗ್ಲ್ಯಾಮರ್ ಬೈಕ್, ಹೀರೋ ಕಂಪ್ನಿಯ ಗ್ಲ್ಯಾಮರ್ ಬೈಕ್ನ ಇಟ್ಟಿದ್ದಾರೆ. ಹಾಗೂ ದ್ವಿತೀಯ ಬಹುಮಾನ 100 CCಯ HF deluxe bike. ನಾವು HF deluxe ಬೈಕ್ನ ಪ್ರಥಮ ಬಹುಮಾನ ಭಾಳ ಕಣದಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಇವರು ದ್ವಿತೀಯ ಬಹುಮಾನವನ್ನಾಗಿ 100 CCಯ HF ಬೈಕ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ಗ್ಲ್ಯಾಮರ್ 125 CCಯ ಒಂದು ಹೀರೋ ಕಂಪ್ನಿಯ ಬೈಕ್ನ ಇಟ್ಟಿದ್ದಾರೆ ಮತ್ತು ದ್ವಿತೀಯ ಬಹುಮಾನ ಕೂಡ ಹೀರೋ ಕಂಪ್ನಿಯ ಬೈಕ್ HF ಬೈಕ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಹೀಗೆ ಇಲ್ಲಿ ಎರಡು ಬೈಕ್ನ ಇಟ್ಟಿದ್ದಾರೆ. ಹಾಗೂ ತೃತೀಯ ಬಹುಮಾನ ನಗದು ಬಹುಮಾನ ಇದೆ ಫ್ರೆಂಡ್ಸ್. 20,000 ರೂಪಾಯಿಯನ್ನು ತೃತೀಯ ಬಹುಮಾನವನ್ನಾಗಿ ಇಟ್ಟಿದ್ದಾರೆ. ಹಾಗೆ ಚತುರ್ಥಿಯ ಬಹುಮಾನ 15,000 ರೂಪಾಯಿಯನ್ನು ಇಟ್ಟಿದ್ದಾರೆ. ಇಲ್ಲಿ ಟೋಟಲ್ ಆಗಿ 2 ಲಕ್ಷಕ್ಕಿಂತ ಅಧಿಕ ಬಹುಮಾನ ಇದೆ ಫ್ರೆಂಡ್ಸ್. ಟೋಟಲ್ ಬಹುಮಾನ ಎಲ್ಲ ಸೇರಿಸಿ 2 ಲಕ್ಷಕ್ಕಿಂತ ಹೆಚ್ಚಿಗಿದೆ ಫ್ರೆಂಡ್ಸ್. ಮತ್ತು ಇಲ್ಲಿ ಕರ್ನಾಟಕದಲ್ಲಿಯೇ ಯಾರು ಕೂಡ ಈ ಇಂಥ ಕಣವನ್ನು ಇಟ್ಟಿಲ್ಲ ಫ್ರೆಂಡ್ಸ್. ಇದೇ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಕಣವನ್ನಾಗಿ ಇಟ್ಟಿದ್ದಾರೆ. ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಗಾಡಿಗಳು ಎಂಟ್ರಿ ಕೊಡ್ತಾವೆ ಫ್ರೆಂಡ್ಸ್. ಯಾವ ಗಾಡಿ ಅನ್ನೋದಿಲ್ಲ, ಎಲ್ಲ ಗಾಡಿ ಯಾವ ಹವಾ ನಡೀತಾ ಇದೆ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ, ಈ ಗಾಡಿ ಅಲ್ಲಾರದೆ ಎಲ್ಲ ಗಾಡಿಗಳು, ಎಲ್ಲ ಕಂಪ್ನಿ ಗಾಡಿಗಳನ್ನು ಕೂಡ ಈ ನಮ್ಮ ಬೇವೂರು ಗ್ರಾಮಕ್ಕೆ ಈ ಎರಡು ಬೈಕ್ನ ಇಟ್ಟಿದ್ದಾರೆ. ಈ ಗ್ರಾಮಕ್ಕೆಲ್ಲ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ಹವಾ ಮಾಡಿರ್ತಕ್ಕಂತಹ ಗಾಡಿಗಳು ಹಾಗೂ ಸುತ್ತಮುತ್ತಿನಲ್ಲಿನ ಗಾಡಿಗಳು, ಎಲ್ಲ ಗಾಡಿಗಳು ಈ ನಮ್ಮ ಬೇವೂರು ಗ್ರಾಮಕ್ಕೆ ಎಂಟ್ರಿ ಪಕ್ಕಾ ಕೊಟ್ಟೆ ಕೊಡ್ತಾವೆ ಫ್ರೆಂಡ್ಸ್. ಇಲ್ಲಿ ಯಾವ ಗಾಡಿ ಅತಿ ಹೆಚ್ಚು ವಿನ್ ಆಗಿರ್ತಕ್ಕಂಥ ಗಾಡಿ ಕೊನ್ನೂರು ಕೋಬೋಟ ಬೈಕ ಮತ್ತು ಹಿಂದಿರ್ತಕ್ಕಂಥದ್ದು ನಾಗನೂರು ಮರಿದಾದ. ಇಲ್ಲಿ ಯಾವ ಗಾಡಿ ವಿನ್ ಆಗಬಹುದು ಫ್ರೆಂಡ್ಸ್, ಈ ಬೈಕ್ನ ಯಾವ ಗಾಡಿ ಯಾವ ಟ್ರ್ಯಾಕ್ಟರ್ ವಿನ್ ಆಗ್ಬೋದು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೊಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮತ್ತು ಇಲ್ಲಿ ಸೂಚನೆಗಳನ್ನು ನೋಡೋದಾದರೆ ಟೈರ್ ನಂಬರ್ 18 16.9.28 ಮಾತ್ರ ಇವರಿಗೆ ಅವಕಾಶವಿರುತ್ತೆ. ಮತ್ತು ಕಂಪನಿಯ ಹುಕ್ ಬಾಕ್ಸ್ ಇರಬೇಕು ಫ್ರೆಂಡ್ಸ್. ಮತ್ತು 4.5 ಟನ್ ಗಾಡಿ ಇರಬೇಕಾಗುತ್ತೆ ಫ್ರೆಂಡ್ಸ್. 4.5 ಟನ್ ಇಲ್ಲಿ ಗಾಡಿ ಇರಬೇಕಾಗುತ್ತೆ. ಮತ್ತು ಒಬ್ಬ ಗಾಡಿ ಒಬ್ಬನೇ ಡ್ರೈವರನ್ನು ಚಲಾಯಿಸಬೇಕಾಗುತ್ತೆ. ಮತ್ತು ಮದ್ಯಪಾನ ಏನಾದರೂ ಮಾಡಿ ಬಂದಿದ್ರಪ್ಪ ಅಂತಂದ್ರೆ ಆ ಡ್ರೈವರ್ಗಳಿಗೆ ಅವಕಾಶ ಇರುವುದಿಲ್ಲ. ಮತ್ತು ರೀ ಎಂಟ್ರಿಗೆ ಅವಕಾಶ ಇರುತ್ತೆ ಮತ್ತು ಫ್ರೆಂಡ್ಸ್. ಮತ್ತು ಕಂಪ್ನಿಯ ಹುಕ್ ಬಾಕ್ಸ್ 24 ಇಂಚಾಗಿರಬೇಕು. ಮತ್ತು ತೂಕದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬತ್ತಂದ್ರೆ 5,000 ರೂಪಾಯಿಯನ್ನು ದಂಡವನ್ನು ವಿಧಿಸಲಾಗುತ್ತೆ ಅಂತ ಫ್ರೆಂಡ್ಸ್. ಮತ್ತು ಕಮಿಟಿ ನಿರ್ಣಯ ಇಲ್ಲಿ ಅಂತಿಮ ನಿರ್ಣಯವಾಗಿರುತ್ತೆ ಫ್ರೆಂಡ್ಸ್. ಮತ್ತು ಲಾಟ್ ವ್ಯವಸ್ಥೆ ಇರುತ್ತೆ ಅಂತ ಫ್ರೆಂಡ್ಸ್. ಲಾಟ್ ವ್ಯವಸ್ಥೆನೂ ಕೂಡ ಈ ಕಣದಲ್ಲಿ ಇರುತ್ತೆ ಅಂತ ಫ್ರೆಂಡ್ಸ್. ಇನ್ನುಳಿದ ಸೂಚನೆಗಳನ್ನೇನಾದರೂ ಬೇಕಾದರೆ ಮೈದಾನದಲ್ಲಿ ಹೇಳ್ತಾರಂತ ಫ್ರೆಂಡ್ಸ್. ಮತ್ತು ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಅವರು ಕಮಿಟಿಯ ನಂಬರನ್ನು 4 ನಂಬರನ್ನು ಕಟ್ಟಿದ್ದಾರೆ. ಈ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತೀನಿ ನೋಡಿ. ಹೆಚ್ಚಿನ ಮಾಹಿತಿ ಬೇಕಾದರೆ ಸಂಪರ್ಕಿಸಿ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಇದು ಅತಿ ದೊಡ್ಡ ತಿಂಡಿ ಕಣ. ಕರ್ನಾಟಕದಲ್ಲಿ ಈ ರೀತಿ ಕಣ ಎಲ್ಲಿ ಇಟ್ಟಿದ್ದಿಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ಕಣ ಇಲ್ಲಿ ಪ್ರಥಮ ಬಹುಮಾನ HF Deluxe ಬೈಕ್ನ ಇಟ್ಟಿದ್ದಾರೆ. ಭಾಳ ಕಣಗಳು ಇನ್ನು ಮುಂದೆ ಬಂದಿದೆ. ಎಲ್ಲ ಕಣದ ಅಪ್ಡೇಟ್ಗಳನ್ನು ಪ್ರತಿನಿತ್ಯ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ ಒಳಗೆ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Tata, take care, bye bye. ನಾನು ನಿಮ್ಮ UK ಹುಡುಗ.